ತಿದ್ದುಪಡಿ ಬಿಲ್ಲು ಇವರಿಗೆ ಯಾಕೆ ಇಷ್ಟು ಆಕ್ರೋಶವನ್ನ ತರ್ತದೆ? ಅಥವಾ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಇಡೀ ದೇಶಕ್ಕೆ ಬೆಂಕಿ ಹಚ್ಚುತ್ತೇವೆ ಅನ್ನುವ ಮಟ್ಟಕ್ಕೆ, ಬೆಂಕಿ ಬೀಳುವುದಲ್ಲ, ಬೆಂಕಿ ಹಾಕುದು. ಆದರೆ ಖರ್ಗೆಯವರ ಗಂಟಲು ಬಹುಸಂಖ್ಯಾತ ಹಿಂದೂಗಳ ಮೇಲೆ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ಪ್ರಹಾರಕ್ಕೆ ಹೊರಟಾಗ ಅವರ ಕಂಠದಿಂದ ಧ್ವನಿ ಹೊರಗೆ ಬರುವುದಿಲ್ಲ. ಪೊಲೀಸರಿಗೆ ಥೂ ಅಂತ ಉಗಿದದ್ದನ್ನ ಖಂಡಿಸಿದ್ರಲ್ಲ DK Shivakumar ಅಂತ ನಾವು ಅವ್ರ ಪರವಾಗಿ ಒಂದು ಮಾತಾಡಿದ್ರೆ ಅದಕ್ಕೆ ಬಹಳ ಪ್ರತಿಭಟನೆ ಬಂತು, ಬಹಳ ಪ್ರತಿಕ್ರಿಯೆ ಬಂತು ನಮ್ಮ ಚಾನೆಲ್ ಅಲ್ಲಿ. ಅದು ನಾಟಕ ಅಂತ, ಆರ್ಥಿಕವಾಗಿ ಗಟ್ಟಿಯಾಗಿದೆ ಅಂತ ಬೊಗಳ್ತಾ ಇದ್ದಂತ ಇದೇ ಕರ್ನಾಟಕ ಸರ್ಕಾರದಲ್ಲಿ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ. ಈ ದೇಶದಲ್ಲಿ ಕೊನೆಗೂ ನೆಲವನ್ನ ಕಬಳಿಸಿ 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 ಮುಂದೊಂದಿನ ಸಂಪೂರ್ಣವಾಗಿ ಇದು ನಮ್ಮದು ಅನ್ನುವಂತ ಒಂದು ಸ್ಥಿತಿಗೆ ಬಂದು ಮುಟ್ಲಿಕ್ಕೆ ಇದು ನಡೀತಾ ಇರುವಂತ ಒಂದು ನೆಲದ ಜಿಹಾದ್ ಅದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕೊನೆಗೂ ಅಧಿವೇಶನದ ಮೊದಲ ಭಾಗ ನಿನ್ನೆ ಮುಂದೂಡಲ್ಪಟ್ಟಿದೆ. ಮಾರ್ಚ್ 10ಕ್ಕೆ ಮತ್ತೆ ಅಧಿವೇಶನ ಆರಂಭ ಆಗಲಿದೆ. ವಕ್ಫ್ ತಿದ್ದುಪಡಿ ಬಿಲ್ಲು ಮೇಲ್ಮನೆ ಮತ್ತು ಕೆಳಮನೆ ಎರಡರಲ್ಲೂ ವಿಪಕ್ಷಗಳ ಗದ್ದಲದ ನಡೆಯೂ ಮಂಡಿಸಲ್ಪಟ್ಟಿದೆ. JPC ಕಮಿಟಿಯ ಚೇರ್ಮನ್ ಆದಂಥ ಜಗದಾಂಬಿಕಾ ಪಾಲ್ ಮತ್ತು ಬಿಜೆಪಿಯ ವಕ್ಫ್ ಸದಸ್ಯೆ ಮೇಧಾ ಕುಲಕರ್ಣಿ ಅವರು ಜಂಟಿಯಾಗಿ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಮಂಡಿಸಿದ್ದಾರೆ. ನಿರೀಕ್ಷೆಯಂತೆ ಕಾಂಗ್ರೆಸ್ಸು ರೋಷಾವೇಶದಿಂದ ಅದನ್ನು ವಿರೋಧಿಸಿದೆ ಮತ್ತು ಸಭಾತ್ಯಾಗ ಮಾಡಿದೆ. ಇನ್ನು ಮಸೂದೆಯನ್ನು ಅಂಗೀಕರಿಸಿದರೆ ರಾಜ್ಯವ್ಯಾಪಿ ಅಲ್ಲ, ದೇಶವ್ಯಾಪಿ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಧಮಕಿ ಹಾಕಿದೆ. ಅದರ ಜೊತೆಗೇನೆ ಸಮಿತಿಯ ಸದಸ್ಯರು, ವಿಪಕ್ಷದ ಸದಸ್ಯರು ನಾವು ಕೊಟ್ಟಂಥ ಟಿಪ್ಪಣಿ ಅಲ್ಲಿ ತಿದ್ದಲ್ಪಟ್ಟಿದೆ, ನಮೂದಿಸಲ್ಪಟ್ಟಿಲ್ಲ. ವಕ್ಫ್ ತಿದ್ದುಪಡಿ ಸಮಿತಿಗೆ ಸಂಬಂಧ ಪಡದೇ ಇದ್ದಂಥ ಫಲಾನುಭವಿಗಳ ಅಲ್ಲದೇ ಇದ್ದಂಥ ವ್ಯಕ್ತಿಗಳ ಅಭಿಪ್ರಾಯವನ್ನು ಅಂಗೀಕರಿಸಲಾಗಿದೆ. ಹೀಗೆ ಬಾಯಿಗೆ ಬಂದ ಹಾಗೆ ಏನೇನು ಮಾತಾಡಬಹುದು ಅದನ್ನೆಲ್ಲವನ್ನೂ ಮಾತಾಡಿದರು. ಒಂದು ರೀತಿಯ ಗೂಂಡಾಗಿರಿ, ರೌಡಿಸಮ್ಮು, ಧಮಕಿ ಎಲ್ಲವೂ ನಿನ್ನೆ ಪ್ರದರ್ಶನ ಆಯಿತು. ಇದು ನಿರೀಕ್ಷಿತ. ಮೇಲ್ಮನೆಯಲ್ಲಿ ಮತ್ತು ಕೆಳಮನೆಯಲ್ಲಿ NDA ಸರ್ಕಾರಕ್ಕೆ ಸಂಖ್ಯಾಬಲ ಇರುವುದರಿಂದ ಮಾರ್ಚ್ 10 ಅಧಿವೇಶನ ಪುನರಾರಂಭ ಆದಾಗ ವಕ್ಫ್ ತಿದ್ದುಪಡಿ ಬಿಲ್ಲು ಬಹುತೇಕ ಅದು ಪಾಸ್ ಆಗತ್ತೆ ಅನ್ನುವಂಥ ನಿರೀಕ್ಷೆ ಇದೆ ಮತ್ತು ಅದು ಸತ್ಯ ಕೂಡ. ಇದರ ಮಧ್ಯೆ ಈ ಇಂಡಿ ಕೂಟ ಮತ್ತು ಕಾಂಗ್ರೆಸ್ಸು ವಕ್ಫ್ ತಿದ್ದುಪಡಿ ಬಿಲ್ಲನ್ನು ಯಾಕೆ ರೋಷಾವೇಶದಿಂದ ಅದನ್ನು ವಿರೋಧಿಸ್ತವೆ ಅನ್ನುವಂಥ ಸತ್ಯ ದೇಶವಾಸಿಗಳಿಗೆ ಸಂಪೂರ್ಣವಾಗಿ ಗೊತ್ತಿದೆ. ಅದರಲ್ಲೂ ಖರ್ಗೆಯವರು ನಿನ್ನೆ ವರ್ತಿಸಿದ ರೀತಿಯನ್ನು ಗಮನಿಸಿದಾಗ ನನಗಂತೂ ಅಲ್ಲ, ಇಡೀ ದೇಶಕ್ಕೆ ಆಶ್ಚರ್ಯ ಆಗಿದೆ. ಅವರ ಕೀರಲು ದನಿ, ಒಡಕು ಧ್ವನಿಯಲ್ಲಿ ಕೆಲವು ಸರಿ ಅವರು ಮಾತಾಡುವ ರೀತಿ ಯಾರಿಗೂ ಕೇಳಿಸುವುದಿಲ್ಲ. ಆದರೆ ತಮ್ಮ ಬ್ರದರ್ಸು, ಈ ಬ್ರದರ್ಹುಡ್ ಸಂಸ್ಕೃತಿ, ಅದರ ಮೇಲೆ ಏನಾದರೂ ಒಂದು ಪ್ರತಿಕ್ರಿಯಾತ್ಮಕವಾಗಿ, ಸಕಾರಾತ್ಮಕವಾಗಿ ದೇಶದ ಹಿತದೃಷ್ಟಿಯಿಂದ, ಸಮುದಾಯದ ಹಿತದೃಷ್ಟಿಯಿಂದ, ಬಹುತ್ವದಲ್ಲಿ ಏಕತ್ವದ ಈ ನಮ್ಮ ಪ್ರಜ್ಞೆ ಮತ್ತು ಪ್ರವಾಹ ಅಂತೇನಿದೆ ಭಾರತದ ಒಂದು ಒಟ್ಟು ಜನತಂತ್ರ ವ್ಯವಸ್ಥೆಯಲ್ಲಿ, ಅದರ ಉಳಿವಿಗಾಗಿ, ಸಮರ್ಥನೆಗಾಗಿ ದೇಶದಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ರೀತಿಯಲ್ಲಿ ಆಡಳಿತಾತ್ಮಕವಾದ ಯಾವುದೇ ಹೆಜ್ಜೆಯನ್ನು ಇಟ್ಟರೂ ಅಲ್ಲಿ ಮುಸ್ಲಿಂ ಬಾಂಧವರಿಗೆ, ಅವರ ವೋಟ್ ಬ್ಯಾಂಕಿಗೆ, ಅವರ ತುಷ್ಟೀಕರಣದ ರಾಜಕಾರಣಕ್ಕೆ ಎಲ್ಲಾದರೂ ತೊಂದರೆ ಆಗತ್ತೆ ಅನ್ನುವ ಪ್ರಶ್ನೆ ಬಂದಾಗ ಖರ್ಗೆಯಂಥ ಖರ್ಗೆಯವರು ಕೂಡ ಆಕಾಶ ಮತ್ತು ನೆಲವನ್ನು ಒಂದಾಗಿಸುವಂಥ ಧ್ವನಿಯಲ್ಲಿ ಅಬ್ಬರಿಸ್ತಾರೆ, ಬೊಬ್ಬೆ ಹೊಡೆತಾರೆ, ಇನ್ನಿಲ್ಲದಂತೆ ಭೋರ್ಗರೆತಾರೆ ಅನ್ನೋದಕ್ಕೆ ನಿನ್ನೆ ಅಧಿವೇಶನದಲ್ಲಿ ಮೇಲ್ಮನೆಯಲ್ಲಿ ನಮಗೆ ಹಲವಾರು ಸಾಕ್ಷ್ಯಗಳು ಸಿಕ್ಕಿದವು. ಇದು ಒಂದು ಸಮುದಾಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಆ ಸಮುದಾಯದ ಒಂದು ಸಂತುಷ್ಟೀಕರಣಕ್ಕಾಗಿ ಮಾಡಿದಂಥ ನಕಲಿ ವರದಿ ಅಂತಂದರು. ಇವರಿಗೆ ಮತಿಭ್ರಷ್ಟತೆ ಅನ್ನಬೇಕೋ, ವಯಸ್ಸಿಗೆ ತಕ್ಕಾಗಿ ಅರಳು ಮರಳು ಅನ್ನಬೇಕೋ, ಅಥವಾ ಕಾಂಗ್ರೆಸ್ಸಿಯ ಗುಲಾಮಗಿರಿಯ ಆತ್ಯಂತಿಕವಾದಂಥ ರೋಗ ಅಡರಿದೆ ಅಂತ ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದರೆ JPC ಕಮಿಟಿಯಲ್ಲಿ ಪ್ರತಿಯೊಬ್ಬ ವಿಪಕ್ಷದ ಸದಸ್ಯರನ್ನೂ ಒಳಗೊಳಿಸಲಾಗಿದೆ. ಅವರದೇ ಪಕ್ಷದ ಸೈಯದ್ ಹುಸೇನ್ ಇದ್ದಾರೆ. ಎಲ್ಲರೂ ಅವರವರ ಅಭಿಪ್ರಾಯವನ್ನು ಮಂಡಿಸಲಾಗಿದೆ. ಆಮೇಲೆ ಭಿನ್ನಾಭಿಪ್ರಾಯದ ಟಿಪ್ಪಣಿಯನ್ನ ತಿದ್ದಲಾಗಿದೆ, ಅದನ್ನು ಮಂಡಿಸಲಾಗಿಲ್ಲ, JPC ವರದಿಯಿಂದ ಅದನ್ನು ಕಿತ್ತು ಹಾಕಲಾಗಿದೆ ಅಂತಂದರು. ಅದಕ್ಕೊಂದಿಷ್ಟು ಗಲಾಟೆ ಮಾಡಿದರು. ಆವಾಗ BJP ವಕ್ಫ್ ಸದಸ್ಯೆ ಮೇಧಾ ಕುಲಕರ್ಣಿ ಅದನ್ನು ಪ್ರತ್ಯೇಕವಾಗಿ ಮಂಡಿಸಿದರು.
ಹಾಗಾದರೆ ವಕ್ಫ್ ತಿದ್ದುಪಡಿ ಬಿಲ್ಲು ಇವರಿಗೆ ಯಾಕೆ ಇಷ್ಟು ಆಕ್ರೋಶವನ್ನು ತರ್ತದೆ? ಅಥವಾ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಇಡೀ ದೇಶಕ್ಕೆ ಬೆಂಕಿ ಹಚ್ಚುತ್ತೇವೆ ಅನ್ನುವ ಮಟ್ಟಕ್ಕೆ ಖರ್ಗೆ ಅವರು ಹೇಳಿದರು, ಬೆಂಕಿ ಬೀಳುತ್ತೆ, ಬೆಂಕಿ ಬೀಳುವುದಲ್ಲ, ಬೆಂಕಿ ಹಾಕುದು. ಇದು ನಮಗೆ ಗೊತ್ತಿಲ್ಲ ಅಂತ ಭಾವಿಸಬೇಡಿ. 370 ರದ್ದತಿಯನ್ನು ಹೊರಟಾಗಲೂ ಇದೇ ನಿಮ್ಮ ಅಬ್ಬರ ಗೊಬ್ಬರ ಬೊಬ್ಬಿರುವಿಕೆ ನೋಡಿದೆವು. ಆದರೆ ಖರ್ಗೆಯವರ ಗಂಟಲು ಬಹುಸಂಖ್ಯಾತ ಹಿಂದೂಗಳ ಮೇಲೆ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ಪ್ರಹಾರಕ್ಕೆ ಹೊರಟಾಗ ಅವರ ಕಂಠದಿಂದ ಧ್ವನಿ ಹೊರಗೆ ಬರುವುದಿಲ್ಲ. ಅದೇ ಬಾಂಗ್ಲಾದಲ್ಲಿ ಹಿಂದೂಗಳ ಮಾರಣ ಹೋಮ ನಡೆದದ್ದು ಸತ್ಯ ಅಂತ ವಿಶ್ವಸಂಸ್ಥೆ ಇವತ್ತು ವರದಿ ಕೊಟ್ಟಿದೆ. ಅಂಥ ಒಂದು ಭೀಭತ್ಸ ಘಟನೆ ನಡೆದಾಗಲೂ ಕೂಡ ಖರ್ಗೆಯವರ ಗಂಟಲಿಂದ ಯಾವುದೇ ಧ್ವನಿ ಹೊರಗೆ ಬಂದಿಲ್ಲ. ಕಾಂಗ್ರೆಸ್ ಕೇವಲ ತೇಪೆ ಹಾಕುವಂತ ಕೆಲವು ಹೇಳಿಕೆಗಳನ್ನು ಕೊಟ್ಟದ್ದು ಬಿಟ್ಟರೆ ನಿರ್ಣಾಯಕವಾಗಿ ಏನನ್ನೂ ಮಾಡಿಲ್ಲ. ಅದೇ ಗಾಜಾಪಟ್ಟಿಯಲ್ಲಿ ಹಮಾಸ್ನವರು ಹಿಂಸಾತ್ಮಕವಾಗಿ ವರ್ತಿಸಿದ್ರು ಕೂಡ ಹಮಾಸಿನ ಪರವಾಗಿ ಕಾಂಗ್ರೆಸ್ ಇಡೀ ದೇಶದಲ್ಲಿ ಹೋರಾಟವನ್ನು ಮಾಡಿತು, ಪ್ರತಿಭಟನೆಯನ್ನು ಮಾಡಿತು. ವಿಶ್ವದ ಯಾವುದೇ ಮೂಲೆಯಲ್ಲಿ ಮುಸ್ಲಿಮರಿಗೆ ಒಂದು ಅನ್ಯಾಯ ಆಗಲಿ, ಕಾಂಗ್ರೆಸ್ಸಿನವರ ಇಡೀ ಒಂದು ಅವರ ಜಗತ್ತು ಇಲ್ಲಿ ಅಲ್ಲಾಡ್ತದೆ. ಬಹುತೇಕ ವಿರೋಧ ಪಕ್ಷಗಳು ಅವರ ಪರವಾಗಿ ನಿಲ್ತವೆ. ಅದೇ ಹಿಂದೂಗಳು ಇನ್ನೆಲ್ಲೂ ಬೇಡ, ಪಕ್ಕದ ಬಾಂಗ್ಲಾದೇಶದಲ್ಲಿ ಅಂತ ಮಾರಣ ಹೋಮ ನಡೆದ್ರು ಕೂಡ, ನಡೀತಾ ಇದ್ರು ಕೂಡ ಅದರ ಬಗ್ಗೆ ತುಟಿ ಹೊಡೆಯುವುದಿಲ್ಲ. ಅದೇ ಇಲ್ಲಿ ಅವರ ವೋಟ್ ಬ್ಯಾಂಕಿನ ತುಷ್ಟೀಕರಣದ ರಾಜಕಾರಣದ ಸಮುದಾಯಕ್ಕೆ ಸಾಂವಿಧಾನಿಕವಾದಂಥ ಒಂದು ನ್ಯಾಯ, ಜನತಂತ್ರ ವ್ಯವಸ್ಥೆಯಲ್ಲಿ ಸಾಮುದಾಯಿಕವಾದಂಥ ನ್ಯಾಯ, ಇಂಥ ಒಂದು ಪ್ರಜ್ಞೆಯಲ್ಲಿ ಎಲ್ಲರಿಗೂ ಸರಿಸಮಾನವಾಗಿ ಅಲ್ಲಿ ಆಗ್ತಾ ಇರುವ ಅನ್ಯಾಯವನ್ನ ರೈತರಿಗೆ, ದೇವಸ್ಥಾನಗಳಿಗೆ, ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ನೆಲಕ್ಕೆ, ಸರ್ಕಾರಿ ಜಮೀನುಗಳಿಗೆ ಎಲ್ಲಿ ಬೇಕಾದ್ರೆ ಅಲ್ಲಿ ಹೋಗಿ ನಿಂತು ಇದು ನಮ್ಮ ಜಾಗ ಅಂತ ಕಬಳಿಸುವಂಥ ಈ ಗೂಂಡಾಗಿರಿಗೆ ಒಂದು ತಡೆಯನ್ನು ತರಬೇಕು, ಅದಕ್ಕೊಂದು ನ್ಯಾಯಸಮ್ಮತವಾದಂಥ ದಾರಿಯನ್ನು ಹುಡುಕಬೇಕು, ಅದಕ್ಕೊಂದು ತಿದ್ದುಪಡಿಯನ್ನು ತರಬೇಕು ಅಂತ ಹೊರಟ್ರೆ ಇವರಿಗೆ ಅಂಡಿನಲ್ಲಿ ಬೆಂಕಿ ಬೀಳುತ್ತೆ, ಇವರ ಇಡೀ ವೋಟ್ ಬ್ಯಾಂಕು ಅಲ್ಲಾಡುತ್ತೆ. ಇವರಿಗೆ ದೇಶ ಮುಖ್ಯ ಅಲ್ಲ, ಜನ ಮುಖ್ಯ ಅಲ್ಲ, ಸಮುದಾಯದ ಸುಖ ಸ್ವಾಸ್ಥ್ಯ ಮುಖ್ಯ ಅಲ್ಲ, ಇವರಿಗೆ ಅಧಿಕಾರ ರಾಜಕಾರಣಕ್ಕೆ ಬರಬೇಕಾದಂಥ ವೋಟ್ ಬ್ಯಾಂಕ್ ಮುಖ್ಯ. ಅದಲ್ಲದೆ ಇದ್ರೆ ಖರ್ಗೆ ಅವರು ನಿನ್ನೆ ಅಷ್ಟು ಅಸಂವಿಧಾನಿಕವಾಗಿ ಮಾತಾಡ್ತಿರ್ಲಿಲ್ಲ.
ರಾಜ್ಯಸಭೆಯಲ್ಲಿ ಅವರು ಗುಡುಗಿದ್ದೇನು? ಸಭಾತ್ಯಾಗ ಮಾಡಿದ ಹುಂಕಾರ ಏನು? ಅದೇ ಈಗ ಹೇಳ್ತಾರಲ್ಲ, ಭಿನ್ನಾಭಿಪ್ರಾಯ ಇದ್ದಂಥ ಟಿಪ್ಪಣಿಯನ್ನ ಮಂಡಿಸಿಲ್ಲ, ನಾವು ಕೊಟ್ಟ ಟಿಪ್ಪಣಿಯನ್ನ ತಿದ್ದಲಾಗಿದೆ, ಇದು ಅಸಂವಿಧಾನಿಕ ಅಂತಾರಲ್ಲ. ನರಸಿಂಹರಾವ್ರ ಕಾಲದಲ್ಲಿ, ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನಿಮ್ಮ ತುಷ್ಟೀಕರಣದ ರಾಜಕಾರಣಕ್ಕಾಗಿ ಯಾವ ಸಂವಿಧಾನದ ಬದ್ಧತೆಯನ್ನೇ ಇಟ್ಟುಕೊಂಡು ವಕ್ಫ್ ಮಂಡಳಿಗೆ ಅಂತ ಅಧಿಕಾರವನ್ನು ಕೊಟ್ರಿ? 125ಕ್ಕೂ ಹೆಚ್ಚು ದೆಹಲಿಯ ಆಯಕಟ್ಟಿನ ಜಾಗವನ್ನ, ಸ್ಥಳಗಳನ್ನ, ಬಿಲ್ಡಿಂಗ್ಗಳನ್ನ ಅವರಿಗೆ ಹೇಗೆ ಏಕಾಏಕಿ ಧಾರೆ ಎರೆದ್ರಿ? ನರಸಿಂಹರಾವರ ಕಾಲದಲ್ಲಿ ವಕ್ಫ್ ಮಂಡಳಿಗೆ ಕೊಟ್ಟಂತ ಅಧಿಕಾರದ ಪರಮೋಚ್ಚ ಆ ನೆಲೆಯನ್ನ ನಮಗೆ ಹಲವಾರು ಬಾರಿ ನಿಮ್ಮ ಎದುರಿಟ್ಟಿದ್ದೇವೆ. ಸಾರ್ವಜನಿಕವಾಗಿ ಯಾರೂ ಕೋರ್ಟ್ಗೆ ಹೋಗುವಾಗಿಲ್ಲ, ಯಾವುದೇ ರೀತಿಯಲ್ಲಿ ನ್ಯಾಯವನ್ನು ಕೇಳುವಾಗಿಲ್ಲ, ಅವ್ರದೇ ಟ್ರಿಬ್ಯುನಲ್ಲು, ಅವ್ರದೇ ನ್ಯಾಯಾಧೀಶರು. ಏನಿದು? ಈ ದೇಶದಲ್ಲಿ ಸಂವಿಧಾನ ಇದೆ ಅಂತ ನಾವು ಭಾವಿಸ್ಬೇಕಾ? ಅವಾಗ ಎಲ್ಲೋಗಿತ್ತು ನಿಮ್ಮ ಈ ನ್ಯಾಯ? ಖರ್ಗೆ ಅವರೇ, ನೀವು ಇದ್ರಲ್ಲ ಆಗ, ಅವಾಗ ನಿಮಗೆ ಅದಕ್ಕೆ ಚರ್ಚೆ ಇರಬೇಕು, ಪ್ರತಿಪಕ್ಷ, ವಿರೋಧ ಪಕ್ಷ ಇವರನ್ನೆಲ್ಲ ಕೇಳಬೇಕು, ಭಿನ್ನಾಭಿಪ್ರಾಯ ಇದೆಯಾ ಅಂತ ಅದಕ್ಕೆ ವೆರಿಫಿಕೇಶನ್ ಮಾಡಬೇಕು. ಅದೆಲ್ಲ ಏನೂ ಇರಲಿಲ್ವಲ್ಲ. ಏಕಾಏಕಿ ಮನಮೋಹನ್ ಸಿಂಗ್ 125 ಸ್ಥಳಗಳನ್ನು ಅಧಿಕಾರದ ಕೊನೆಯ ಗಳಿಗೆಯಲ್ಲಿ ಕೊಡುವಾಗ ಸಂಸತ್ನಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ರೇನು? ಚರ್ಚೆ ಆಯ್ತೇನು? ಅದಕ್ಕೆ ಅಭಿಪ್ರಾಯ ಸಂಗ್ರಹ ಮಾಡಲಾಯ್ತೇನು? ಮಾಡಿಲ್ವಲ್ಲ. ಈಗ ಯಾಕೆ ಸಂವಿಧಾನ ಬರುತ್ತೆ ನಿಮಗೆ ಬಾಯಲ್ಲಿ? ಅದೇ ಮೇಧಾ ಕುಲಕರ್ಣಿ ಅವರು ನೀವು ಕೊಟ್ಟಂತ ಭಿನ್ನಾಭಿಪ್ರಾಯದ ಟಿಪ್ಪಣಿಗಳನ್ನ ಸ್ಪಷ್ಟವಾಗಿ ಮಂಡಿಸಿದ್ರಲ್ಲ, ಅದು ನಿಮಗೆ ಸಾಕಾಗುವುದಿಲ್ಲ. ಸುಳ್ಳುಗಳನ್ನೇ ಹೇಳುವುದು ನಿಮ್ಮ ಜನ್ಮ ಜಾತಕ ಆಗಿ ಹೋಗಿದೆ. ಒಂದು ಸಮುದಾಯದ ತುಷ್ಟೀಕರಣ ಅಥವಾ ಒಂದು ಸಮುದಾಯಕ್ಕೆ ಅನುಸರಿಸಿ ನೀವು ಈ ವಕ್ಫ್ ತಿದ್ದುಪಡಿಯನ್ನು ತರ್ತಾ ಇದ್ದೀರಿ ಅನ್ನುವಂಥ ಮಾತಾಡ್ತಾರಲ್ಲ, ಒಂದು ಸಮುದಾಯದ ಪರ ಇರುವ ವರದಿ ಇದು ನಕಲಿ ಅನ್ನುವಂಥ ಮಾತಾಡ್ತಿದ್ದೀರಲ್ಲ. ಒಂದು ಸಮುದಾಯ ಅಂದರೆ ಯಾವುದು? ಖರ್ಗೆ ಅವರೇ, ಇದನ್ನು ಸ್ಪಷ್ಟಪಡಿಸ್ಬೇಕು ನೀವು. ಬಹುಸಂಖ್ಯಾತ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ ನೀವು. ಒಂದು ಸಮುದಾಯ ಅಂತಂದ್ರೆ ಅದೇನು ಇಲ್ಲಿ ಬೇಕಾಬಿಟ್ಟಿ ಬಿದ್ದಿಲ್ಲ, ಅನಾಥ ಸಮುದಾಯ ಅಲ್ಲ ಅದು. ಅಥವಾ ಹಿಂದೂಗಳಿಗೆ ಪ್ರತ್ಯೇಕ ರಾಷ್ಟ್ರ ಕೊಟ್ಟು ಅಳುದುಳಿದವರು ಇಲ್ಲಿದ್ದಾರೆ ಅನ್ನುವಂಥ ಯಾವುದೇ ಆ ಥರದ ಒಂದು ಹೀನಾಯ ಪ್ರಜ್ಞೆ ಇಲ್ಲ. ಇದು ನಮ್ಮ ನೆಲ, ಇದು ನಮ್ಮ ಸಂಸ್ಕೃತಿ.
ಇದು ನಮ್ಮ ಮೂಲ. ಪಾಕಿಸ್ತಾನವನ್ನು ಕೇಳುವಾಗ ಏನು ದಾತಿರ್ಲಿಲ್ವಾ? ಪಾಕಿಸ್ತಾನವನ್ನು ಪ್ರತ್ಯೇಕ ರಾಷ್ಟ್ರ ಮುಸ್ಲಿಮರಿಗೆ ಅಂತ ಕೇಳಿದಾಗ ಇಲ್ಲಿಂದ ಮುಸ್ಲಿಮರನ್ನು ಸಂಪೂರ್ಣ ಅಲ್ಲಿ ಕಳಿಸಿ ಅಂತ ಅಂಬೇಡ್ಕರ್ ಹೇಳಿದ್ರಲ್ಲ, ಅದನ್ನು ಕೇಳಲಿಲ್ಲ ನೀವು. ನಿಮ್ಮ ನೆಹರು ಸಂತತಿ ಅದನ್ನು ಇಟ್ಕೊಳ್ತು. ಯಾಕೆ ಹೇಳಿ? ವೋಟ್ ಬ್ಯಾಂಕ್, ವೋಟ್ ಬ್ಯಾಂಕ್ ರಾಜಕಾರಣ. ಒಂದು ಸಮುದಾಯದ ಪರ ಅಂತೀರಿ, ಹಿಂದೂಗಳಿಗೆ ಏನು ನ್ಯಾಯ ಒದಗಿಸಬೇಕು ಅಂತ ವಕ್ಫ್ ಬಿಲ್ ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟಿಲ್ಲ. ಇಡೀ ದೇಶದಲ್ಲಿ ಕಾನೂನನ್ನು ಕೂಡ ಕಾಲು ಎಡಗೆ ತೂರಿ ನಿಮಗೆ ಬೇಕಾದಾಗ ಏನು ಬೇಕಾದರೂ ಯಾವ ಆಸ್ತಿಯ ಮೇಲೆ ಬೇಕಾದರೂ ಕಬ್ಜಾ ಮಾಡಬಹುದು ಅನ್ನುವಂಥ ಒಂದು ಅಧಿಕಾರವನ್ನು ಕೊಟ್ಟಂಥ ನಿಮ್ಮದೇ ಸರ್ಕಾರದ ಒಂದು ದೇಶದ್ರೋಹಿ ನಡವಳಿಕೆಯನ್ನ ಇವತ್ತು ಅವರು ಸರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ರೈತರ ಜಮೀನನ್ನ ಬೇಕಾಬಿಟ್ಟಿ ನೋಟಿಸ್ ಕೊಡ್ಬೋದಿತ್ತು. ವಕ್ಫ್ ಇದು ತನ್ನ ಆಸ್ತಿ ಅಂತ ಹೊರಟರೆ ಅದಕ್ಕೆ ತಕ್ಕ ದಾಖಲೆ ಕೊಡಬೇಕು ಅಂತಿರ್ಲಿಲ್ಲ. ಸಾವಿರಾರು ವರ್ಷಗಳ ಇತಿಹಾಸ, ಅಂದ್ರೆ ಮುಸ್ಲಿಂ ದೊರೆಗಳು ದೇಶಕ್ಕೆ ಬರುವ ಮೊದಲಿನಿಂದ ಇದ್ದಂಥ ಹಿಂದೂ ದೇವಾಲಯಗಳು, ಹಿಂದೂ ಸಾಂಸ್ಕೃತಿಕ ಕೇಂದ್ರಗಳನ್ನು ಕೂಡ ತಮ್ಮದು ಅಂತ ನೀವು ಕಬ್ಜಾ ಮಾಡ್ಲಿಕ್ಕೆ ಹೊರಟ್ರಿ, ಅದಕ್ಕೂ ಅವಕಾಶ ಕೊಟ್ಟಿದ್ದೀರಿ ನೀವು. ಯಾವುದೇ ದಾಖಲೆ ಪಾಕಲೆ ಏನು ಬೇಡ. ಈಗ ಹಾಗಲ್ವಲ್ಲ, ಈ ತಿದ್ದುಪಡಿಯಲ್ಲಿ ನೀವು ನಮ್ಮ ಜಮೀನು ಅಂತಂದ್ರೆ ದಾಖಲೆ ಕೊಡಿ, ಸರ್ಕಾರಿ ಜಮೀನನ್ನು ವಶಪಡಿಸ್ಕೊಳ್ತೀರಿ ಅಂತಾದರೆ ಅದಕ್ಕೆ ಅದರದೇ ಆದಂಥ ಒಂದು ವೆರಿಫಿಕೇಶನ್ ಇದೆ. ದೇವಸ್ಥಾನವನ್ನು ನಮ್ಮದು ಅಂತ ಹೇಳ್ತೀರಿ, ವಿಧಾನಸೌಧವನ್ನು ನಮ್ಮದು ಅಂತ ಹೇಳ್ತೀರಿ ಅಂತಾದರೆ ಅದಕ್ಕೆ ಕೇಳುತ್ತೆ ಸರ್ಕಾರ ಕಾನೂನುಬದ್ಧವಾಗಿ ಇಂತಿಂಥ ದಾಖಲೆಗಳನ್ನು ಕೊಡಿ, ಆ ದಾಖಲೆಗಳನ್ನು ನೀವು ಕೊಟ್ಟಿದ್ದೀರಿ ಅಂತಾದರೆ ತಗೊಂಡೋಗಿ ನಿಮ್ಮ ಜಮೀನು. ಇಷ್ಟೇ. ಈ ಸೊತ್ತು ನಮ್ಮದು ಇರಬಹುದು, ಊಹಿಸಿದ ಜಾಗ ಎಲ್ಲ ನಿಮ್ಮದು, ಯಾರಪ್ಪನ ಆಸ್ತಿ ಅಂತ. ವಕ್ಫ್ ಬೋರ್ಡಿನ ಆರಂಭದಲ್ಲಿ ಇದ್ದಂಥ ಜಾಗದ ಲೆಕ್ಕ ಎಷ್ಟು? ಸಾವಿರಾರು ಎಕರೆ. ಈಗ 9 ಲಕ್ಷಕ್ಕೂ ಹೆಚ್ಚು ಎಕರೆ, ಕೇವಲ 10, 15, 20 ವರ್ಷಗಳ ಅವಧಿಯಲ್ಲಿ. ಏನಿದರ ಅರ್ಥ ಅಂದರೆ, ಯಾವುದೇ ಒಂದು ಚುನಾವಣೆ, ಮುಂಬರುವ ಚುನಾವಣೆಗೆ ಈ ವಕ್ಫ್ ಬಿಲ್ಲಿನ ತಿದ್ದುಪಡಿ ನಿರ್ಣಾಯಕವಾಗಿ ಸಲ್ಲತ್ತೆ, ನಿಮಗೆ ಗೊತ್ತಿದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಾ ಇದೆ, ನಿಮಗೆ ಗೊತ್ತಿದೆ. ದೆಹಲಿಯಲ್ಲಿ ಬಾಹುಳ್ಯ ಇರುವಂಥ ಮುಸ್ಲಿಂ ಏರಿಯಾದಲ್ಲೇ ಬಿಜೆಪಿಗೆ ಮತ ಬಿದ್ದಿದೆ. ಪ್ರಜ್ಞಾವಂತ ಮುಸ್ಲಿಮರು ಮೋದಿಯವರ ಹಿಂದೆ ಬರಲಿಕ್ಕೆ ಅವರು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ಪುರುಷ ಯಾಜಮಾನ್ಯತೆಯ ಒಂದು ಅಖಂಡವಾದಂಥ ದಬ್ಬಾಳಿಕೆಯಲ್ಲಿ ಸೋತು ಸುಣ್ಣವಾದಂಥ ಮುಸ್ಲಿಂ ಸಮುದಾಯದ ಹೆಣ್ಣುಮಕ್ಕಳು ತ್ರಿಬಲ್ ತಲಾಕ್ ತೆಗೆದ ಮೇಲೆ ಮೋದಿಯವರನ್ನ ಸಹೋದರ ಅಂತ ಒಪ್ಪಿಕೊಳ್ಳುವ ಒಂದು ಮನೋಸ್ಥಿತಿ ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇದೆ.
ಈ ದೇಶದಲ್ಲಿ ನೆಹರು ಸಂಸ್ಕೃತಿ ಮಾಡಿದಂಥ ಎಲ್ಲ ದೇಶದ್ರೋಹಿ ನೀತಿಗಳು, ಕಾನೂನುಗಳು, ಕಟ್ಟಳೆಗಳು, ಸಂವಿಧಾನ ವಿರೋಧಿಯಾದಂಥ ನಡವಳಿಕೆಗಳನ್ನೆಲ್ಲ ಈ NDA ಸರ್ಕಾರ ಸರಿಪಡಿಸ್ತಾ ಇದೆ. ಇದು ನಿಮಗೆ ಬೆಂಕಿ ಬಿದ್ದಿರುವುದು. ಅದಕ್ಕಾಗಲೇ ಬೆಂಕಿ ಹಾಕ್ಲಿಕ್ಕೆ ಹೊರಟಿದ್ದೀರಿ, ಬೆಂಕಿ ಹಾಕಿಸ್ತೀರಿ. ಉದಯಗಿರಿ ಪೊಲೀಸ್ ಸ್ಟೇಷನ್ನ ಗಲಾಟೆಯಲ್ಲಿ ಕೊನೆಗೂ ಸ್ವಕೀಯರ ಮೇಲೆ ದಾಳಿ ಮಾಡಿದರು DK Shivakumar. ಅದರ ಪರವಾಗಿ ನಾವು ಕನಿಷ್ಠ ಪಕ್ಷ ಈ ದೇಶದ ಸಂಸ್ಕೃತಿ, ಈ ದೇಶದ ನಂಬಿಕೆ, ಅದರ ಪರವಾಗಿ DKಶಿ ಅವರು ಮಾತಾಡಿದ್ರಲ್ಲ, ಉದಯಗಿರಿ ಪೊಲೀಸ್ ಠಾಣೆಯ ಮೇಲೆ ಆದಂಥ ದಾಳಿಯನ್ನ ಈ ರಾಜಣ್ಣನಂತ ಪಟ್ಟಭದ್ರ ಒಬ್ಬ ಸಚಿವ ಒಂದು ಸಮುದಾಯದ ವೋಟ್ ಬ್ಯಾಂಕಿಗಾಗಿ ಏನು ಬೇಕಾದರೂ ಮಾಡಲಿಕ್ಕೆ ಹೊರಟಂತ ಷಂಡ ಒಬ್ಬ ರಾಜಕಾರಣಿ, ಧರ್ಮದ್ರೋಹಿ, ನೆಲದ್ರೋಹಿ, ಕಾನೂನು ದ್ರೋಹಿ, ಪೊಲೀಸರಿಗೆ ಥೂ ಅಂತ ಉಗಿದದ್ದನ್ನು ಖಂಡಿಸಿದ್ರಲ್ಲ DK Shivakumar ಅಂತ ನಾವು ಅವ್ರ ಪರವಾಗಿ ಒಂದು ಮಾತಾಡಿದರೆ ಅದಕ್ಕೆ ಬಹಳ ಪ್ರತಿಭಟನೆ ಬಂತು, ಬಹಳ ಪ್ರತಿಕ್ರಿಯೆ ಬಂತು ನಮ್ಮ ಚಾನಲಲ್ಲಿ, ಅದು ನಾಟಕ ಅಂತ. ಆದರೂ ಕೂಡ ಒಂದು ಬದಲಾವಣೆಯನ್ನು ಗಮನಿಸಬೇಕಾದದ್ದು ಮಾಧ್ಯಮದ ಕರ್ತವ್ಯ ಇರುವುದರಲ್ಲಿ ಕಾಂಗ್ರೆಸ್ನಲ್ಲಿ ಈ ಧರ್ಮದ ಬಗ್ಗೆ, ನೆಲದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಒಂದು ಪರವಾದ ನಿಲುವನ್ನು ಸ್ವಕೀಯರನ್ನು ಎದುರಿಟ್ಟುಕೊಂಡು, ಖರ್ಗೆ ಅಂತವರನ್ನ, ಬೇರೆ ಬೇರೆ ವ್ಯಕ್ತಿಗಳನ್ನು ಎದುರಿಟ್ಟುಕೊಂಡು ಅದನ್ನು ವಿರೋಧಿಸುವಂಥ ಛಾತಿಯನ್ನು ತೋರಿಸಿದ್ರಲ್ಲ DKಶಿ ಅಂತ ನೋಡಿದ್ರೆ ಅಲ್ಲೂ ಕೂಡ DKಶಿ ರಾಜಕೀಯದ ಮಾತಾಡಿದ್ದಾರೆ, ಜನ ಅದನ್ನು ಗುರುತಿಸಿದ್ದಾರೆ. 14-15 ವರ್ಷದ ಒಳಗಿನವರು ಕಲ್ಲೆಸೆದವರು ಅಂತಾರವರು, ಅಂದ್ರೆ ಅಪ್ರಾಯಸ್ಥರು, ರಿಮಾಂಡ್ ಹೋಮ್ಗೆ ಹಾಕ್ಬೇಕು ಅವ್ರಿಗೆ, ಜೈಲ್ಗೆ ಹಾಕುವಂಗಿಲ್ಲ, ಶಿಕ್ಷೆಗೆ ಅವರನ್ನ ಗಮನಿಸುವಾಗಿಲ್ಲ. ಅಂದ್ರೆ ರಾಜಕೀಯವನ್ನ ಯಾವ ಲೆವೆಲಲ್ಲಿ ಮಾಡ್ತೀರಿ? ಕೈಯಲ್ಲಿ ಸಲಾಮು, ಬಗಲಲ್ಲಿ ದೊಣ್ಣೆ. DKಶಿ ಅವ್ರ ಮಾತನ್ನು ಈ ರೀತಿಯಲ್ಲಿ ಅರ್ಥೈಸಿದ್ದಾರೆ ಜನ ನನ್ನ ವಿಡಿಯೋದ ಪ್ರತಿಕ್ರಿಯಿಸುವಲ್ಲಿ. ಅಂದರೆ ಕಾಂಗ್ರೆಸ್ಸಿನ ಮೂಲ ಸಂಸ್ಕೃತಿಯೇ ಅದು ಬಹುಸಂಸ್ಕೃತಿಗೆ ವಿರುದ್ಧವಾಗಿದೆ. ಅವ್ರು ಹೇಳ್ತಾರೆ ಬಹುತ್ವದಲ್ಲಿ ಏಕತ್ವ ಅಂತ. ಅಂದ್ರೆ ಬಹುಸಂಸ್ಕೃತಿ ಅಂದ್ರೆ ಅವರಿಗೆ ಒಂದೇ ಸಂಸ್ಕೃತಿ ಗೊತ್ತಿರೋದು. ಮುಸ್ಲಿಂ ಸಮುದಾಯದ ಓಟು, ಕ್ರಿಶ್ಚಿಯನ್ ಸಮುದಾಯದ ಓಟು, ಕೊನೆಗೆ ಅಹಿಂದ್ ಅಂತ ದಲಿತರ ಫಂಡನ್ನೇ ತೆಗೆದು ಅದನ್ನ ಬಿಟ್ಟಿ ಭಾಗ್ಯ ಕೊಟ್ಟರು ಚಿಂತೆ ಇಲ್ಲ. ಈಗ ಸರ್ಕಾರ ಆರ್ಥಿಕವಾಗಿ ಗಟ್ಟಿಯಾಗಿದೆ ಅಂತ ಬೊಗಳ್ತಾ ಇದ್ದಂಥ ಇದೇ ಕರ್ನಾಟಕ ಸರ್ಕಾರದಲ್ಲಿ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ. ನಾವು ವಾಸಿಸ್ತಾ ಇರುವಂಥ ಇದೇ ನಾಗರಬಾವಿ ಏರಿಯಾದಲ್ಲಿ ಕಸ ವಿಲೇವಾರಿಗೆ ಯಾರು ಬರ್ತಾ ಇಲ್ಲ. ಆ ಹುಡುಗರನ್ನು ಕೇಳಿದರೆ ಸಂಬಳ ಕೊಡೋದಿಲ್ಲ ಸರ್ ಅಂತ ದಿನಕ್ಕೊಂದೊಂದು ಹೊಸ ಮುಖ ಕಾಣ್ತಾ ಇದೆ. ಅಂದರೆ ಕರ್ನಾಟಕವನ್ನು ಆರ್ಥಿಕ ದಿವಾಳಿ ಮಾಡಿ ಆಗಿದೆ. ಈಗ ವಕ್ಫ್ ಬಿಲ್ಲನ್ನು ತರ್ತಾ ಇರೋದು ಯಾಕೆ? ಇವರು ಕೊಟ್ಟಂಥ ಸರ್ವಾಧಿಕಾರ ಕಾನೂನು ಬಾಹಿರವಾದದ್ದು, ಸಂವಿಧಾನ ವಿರೋಧಿಯಾದದ್ದು, ಜನತಂತ್ರ ವಿರೋಧಿಯಾದದ್ದು. ಈ ದೇಶದಲ್ಲಿ ಕೊನೆಗೂ ನೆಲವನ್ನು ಕಬಳಿಸಿ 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 ಮುಂದೊಂದಿನ ಸಂಪೂರ್ಣವಾಗಿ ಇದು ನಮ್ಮದು ಅನ್ನುವಂಥ ಒಂದು ಸ್ಥಿತಿಗೆ ಬಂದು ಮುಟ್ಲಿಕ್ಕೆ ಇದು ನಡೀತಾ ಇರುವಂಥ ಒಂದು ನೆಲದ ಜಿಹಾದ್. ಇದು ಬಹಳ ವ್ಯವಸ್ಥಿತವಾಗಿ ನಡೀತಾ ಇದೆ. ಅದಕ್ಕಾಗಿ ಅವರು ಹೇಳ್ತಾ ಇದ್ದಾರೆ, 1947 50ರಲ್ಲಿ ಇದನ್ನು ಮುಸ್ಲಿಂ ಕಂಟ್ರಿ ಮಾಡ್ತೇವೆ ನಾವು. ಸುಳ್ಳಲ್ಲ ಅದು. ನೆಲವನ್ನು ಕಬಳಿಸ್ತಾ ಇದ್ದಾರೆ, ಸಂಖ್ಯಾಬಲವನ್ನು ಜಾಸ್ತಿ ಮಾಡ್ತಾ ಇದ್ದಾರೆ, ಆಯಕಟ್ಟಿನ ಪ್ರತಿಯೊಂದು ಸ್ಥಳವನ್ನು ತಾವು ತಮ್ಮದು ಅಂತ ಅದನ್ನು ಕಬ್ಜಾ ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲೆಲ್ಲಿ ಬಹುಸಂಖ್ಯಾತರಾಗಿ ಅವರು ಪರಿವರ್ತನೆ ಆಗ್ತಾ ಇದ್ದಾರೋ ಅಲ್ಲಿಂದ ಹಿಂದೂಗಳನ್ನು ಕಡ್ದು ಹೊಡೆದು ಬಡ್ದು ಹೊರಗಡೆ ಹಾಕ್ತಾ ಇದ್ದಾರೆ. ಇದಕ್ಕೆಲ್ಲ ಕಾಂಗ್ರೆಸ್ಸು ಕುಮ್ಮಕ್ಕು ಕೊಡ್ತಾ ಇದೆ. ಕರ್ನಾಟಕದಲ್ಲಿ ಇದರ ಹಲವಾರು ಪ್ರಯೋಗಾತ್ಮಕವಾದ ನೆಲೆಗಳನ್ನು ನಾವು ಕಾಣ್ತೇವೆ. ಅವರ ಬಾಯಲ್ಲೇ ಬರ್ತಾ ಇದೆ, ರಾಜಣ್ಣ ಅಥವಾ ಇನ್ನೊಬ್ಬರ ಬಾಯಲ್ಲಿ. ಅಲ್ಲಿ 90%ಕ್ಕೂ ಹೆಚ್ಚು ಮುಸ್ಲಿಂ ಬಾಹುಳ್ಯ ಇದೆ, ಅಲ್ಲಿ ಆ ಠಾಣೆಯಲ್ಲಿ ಯಾಕೆ ಅವರನ್ನು ಇಟ್ಕೊಂಡದ್ದು? ಇದರ ಅರ್ಥ ಏನು ಅಂದರೆ ಖರ್ಗೆ ಅಂತವರಿಗೆ ಒಂದು ಕನಿಷ್ಠ ಮಟ್ಟದ ಮಾನ ಸಮ್ಮಾನ ಮತ್ತು ಈ ದೇಶದ ಬಗ್ಗೆ ಕಾಳಜಿ ಇಲ್ಲ ಅನ್ನೋದಕ್ಕೆ ನಿನ್ನೆ ಅವರ ವರ್ತನೆ ಸಾಕ್ಷಿ. ಅವರ ಬಾಡಿ ಲ್ಯಾಂಗ್ವೇಜ್ ನೋಡಬೇಕಿತ್ತು, ಅವರ ಭಾಷಾ ಬಳಕೆ ನೋಡಬೇಕಿತ್ತು. ಅಲ್ಲೊಬ್ಬರು ಸಭಾಪತಿ ಇದ್ದಾರೆ ಅನ್ನುವಂಥ ಒಂದು ಗೌರವ ಕೊಡಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಅಂತ ಹಿರಿಯ ಸಂಸದರಿಗಿಲ್ಲ ಅಂತ ಆದರೆ ಖರ್ಗೆ ಅಂತವರ ಈ ಸಂಧಿಯನ್ನು ಯಾವ ರೀತಿ ಅರ್ಥೈಸಬೇಕು? ಅದೇ ಹೇಳ್ತಾರೆ ಇಲ್ಲಿ, ಏನು ವಕ್ಫ್ ತಿದ್ದುಪಡಿಯನ್ನು ತರಲಿಕ್ಕೆ ಹೊರಟದ್ದು ಅದು ಮಸೂದೆಯನ್ನು ಒಂದು ಬದಲಾವಣೆ ಮಾಡಿ ಅದನ್ನು ವಕ್ಫ್ ಬಿಲ್ಲನ್ನು ಉಳಿಸಬೇಕು, ವಕ್ಫ್ ಬೋರ್ಡನ್ನು ಉಳಿಸಬೇಕು ಅಂತ ಹೊರಟದ್ದಲ್ಲ ಓವೈಸಿಯ ಮಾತಿದು. ವಕ್ಫ್ ಬೋರ್ಡನ್ನು ಮುಗಿಸ್ಲಿಕ್ಕೆ ಹೊರಟಿದ್ದೇವೆ ಅಂತ. ವಕ್ಫ್ ಬೋರ್ಡ್ ಮುಗಿಸ್ಲಿಕ್ಕೆ ಹೊರಟವ್ರು ಯಾರು? ನಿಮ್ಮದೇ ವಕ್ಫ್ ಬೋರ್ಡಲ್ಲಿದ್ದಂಥ ಹಣದಾಯಿಗಳು, ನಿಮ್ಮದೇ ಧರ್ಮದವರು, ನಿಮ್ಮದೇ ಮತದವರು. ಅದಕ್ಕಿಲ್ಲಿ ಕರ್ನಾಟಕದಿಂದ ಬಹಳ ದೊಡ್ಡ ವರದಿ ಹೋಗಿದೆಯಲ್ಲ, ವಕ್ಫ್ ಆಸ್ತಿಯನ್ನು ಯಾವ ರೀತಿ ಕಬಳಿಸಿದ್ದಾರೆ ಉಳ್ಳವರು, ರಾಜಕಾರಣಿಗಳು, ಕಾಂಗ್ರೆಸ್ಸಿಗರು, ಅದರಲ್ಲಿ ಖರ್ಗೆ ಅವರು ಸೇರಿದ್ದಾರೆ. ಅದು ಅಧಿಕೃತವಾಗಿ ಹೊರಗೆ ಬಿದ್ದಿದೆಯಲ್ಲ. ಅಂದರೆ ಖರ್ಗೆಯಂಥ ಖರ್ಗೆಯವರಿಗೆ, ಕಾಂಗ್ರೆಸ್ಸಿಗರಿಗೆ ಈ 75 ವರ್ಷಗಳಲ್ಲಿ, ಮುಖ್ಯವಾಗಿ ಈ 10 ವರ್ಷಗಳಲ್ಲಿ ಸಂಪೂರ್ಣವಾಗಿ ಜ್ಞಾನೋದಯ ಆದಂಥ ಒಂದು ಭಾರತದ ಚಿತ್ರವನ್ನು ನಾವು ಕಾಣ್ತಾ ಇದ್ದೇವೆ. ಆತ್ಮಜ್ಞಾನ ಆಗಿದೆ ಹಿಂದೂಗಳಿಗೆ, ಮುಖ್ಯವಾಗಿ ಹಿಂದೂಗಳಿಗೆ ಮಗ್ಗಲಿಗೆ ರಕ್ತ ಹರಿಯುವಂಥ ಸಂದರ್ಭ ಇನ್ನು ಮುಂದಿನ ದಿನಗಳಲ್ಲಿ ಇದೆ ಅನ್ನುವಂಥ ಒಂದು ಎಚ್ಚರ ಮೂಡಿದೆ. ಹಿಂದೂಗಳಲ್ಲಿ ಎಲ್ಲೋ ಒಂದು ಕಡೆ ಧ್ರುವೀಕರಣ ಆಗ್ತಾ ಇದೆ. ಅದು ಕೇವಲ ಮುಸ್ಲಿಮರಲ್ಲಿ ಧ್ರುವೀಕರಣ ಆಗ್ತಾ ಇತ್ತು, ಕೇವಲ ಕ್ರಿಶ್ಚಿಯನ್ರಲ್ಲಿ ಧ್ರುವೀಕರಣ ಆಗ್ತಾ ಇತ್ತು. ಬಡತನ ನಿರ್ಮೂಲನೆ ಅನ್ನೋದು ಒಂದು ಸ್ಲೋಗನ್ ಆಗಿ ಉಳಿದು ಅದೊಂದು ಬೋಗಸ್ ಆಗಿ ಅದೊಂದು ವೋಟ್ ಬ್ಯಾಂಕಿನ ರಾಜಕಾರಣ ಆಗಿತ್ತು ಅನ್ನೋದನ್ನ ಅಮೆರಿಕದ ಭೇಟಿಯಲ್ಲಿರುವಂಥ ಮೋದಿಯವರ ಎದುರು ನಿಲ್ಲಿಸ್ಕೊಂಡು ಟ್ರಂಪ್ ಅದನ್ನು ಹೇಳಿದರು. ಭಾರತದಲ್ಲಿ ಈ 10 ವರ್ಷಗಳಲ್ಲಿ ಬಡವರನ್ನ ಮೇಲೆತ್ತುವಂಥ, ಅವರನ್ನ ಮಧ್ಯಮ ವರ್ಗಕ್ಕೆ ಬಂದು ನಿಲ್ಲುವಂಥ ಒಂದು ಆರ್ಥಿಕ ಚೈತನ್ಯವನ್ನ ಕೊಟ್ಟ ಚಾರಿತ್ರಿಕವಾದಂಥ ಸಾಧನೆ ಮಾಡದಿದ್ರೆ ಅದು ಮೋದಿ ಅಂತ ಹೇಳಿ ಮೋದಿ ಅವರಿಗೆ ಕೈ ತೋರಿಸಿ ಹೇಳಿದರು. ವಿಶ್ವಕ್ಕೆ ಅರ್ಥ ಆಗ್ತಾ ಇದೆ ಮೋದಿಯವರ 10 ವರ್ಷದ ಅಭಿವೃದ್ಧಿ ಭಾರತ, ಅಭಿವೃದ್ಧಿಶೀಲ ಭಾರತ, ಅಭಿವೃದ್ಧಿ ಹೊಂದಲಿರುವ ಭಾರತ ಅಥವಾ ಅಭಿವೃದ್ಧಿ ಹೊಂದಿದ ಭಾರತವಾಗಿ ಹೇಗೆ ಮುಂದಿನ 47ರಲ್ಲಿ ಅದು ಕಟ್ಟಲ್ಪಡ್ತದೆ ಇದೇ ಮೋದಿಯವರ ಆಶಯದಿಂದ ಅನ್ನೋದು ಪ್ರಪಂಚಕ್ಕೆ ಅರಿವಾಗಿದೆ. ದೌರ್ಭಾಗ್ಯ ಅಂತಂದ್ರೆ ಪ್ರತಿಪಕ್ಷಗಳಲ್ಲ ಇವರು, ವಿರೋಧ ಪಕ್ಷಗಳು, ವಿರೋಧಿ ಪಕ್ಷಗಳು, ದೇಶ ವಿರೋಧಿ ಪಕ್ಷಗಳು ಇವರು. ವಕ್ಫ್ ಬೋರ್ಡಿಗೆ ತಿದ್ದುಪಡಿ ತಂದ್ರೆ ಇವರ ಅಪ್ಪನ ಗಂಟೆ ಏನು ಹೋಗುತ್ತೆ? ಅವ್ರು ತಿದ್ದುಪಡಿ ತಂದದ್ದೇನು? ಕೇವಲ ನಿಮ್ಮ ಆಸ್ತಿ ಅಂತ ಏನು ಭಾವಿಸ್ತೀರೋ ಅದಕ್ಕೆ ತಕ್ಕ ದಾಖಲೆಗಳನ್ನು ಕೊಡಿ. ಊಹಾಪೋಹ ಎಲ್ಲ ಮಾಡಿಕೊಂಡು ಧಮ್ಕಿ, ದಾದಾಗಿರಿ, ಗೂಂಡಾಗಿರಿಯಲ್ಲಿ ನೀವಿನ್ನು ಒಳಗಾಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ಕಾನೂನಿನ ತಿದ್ದುಪಡಿ ಆಗ್ತಾ ಇರುವುದೇ ಇಷ್ಟು. ರೈತರ ಹಿತಕ್ಕಾಗಿ, ದೇವಸ್ಥಾನಗಳ ಹಿತಕ್ಕಾಗಿ, ಚಾರಿತ್ರಿಕ ಸ್ಥಳಗಳ ಹಿತಕ್ಕಾಗಿ, ಸರ್ಕಾರಿ ಜಮೀನನ್ನು ಉಳಿಸ್ಕೊಳ್ಳೋದಕ್ಕಾಗಿ ಈ ತಿದ್ದುಪಡಿ ತರ್ತಾ ಇದ್ದಾರೆ. ಪ್ರತಿ ಒಂದು ವಿಷಯ ನೀವು ಬೇರೆ ಯಾವುದನ್ನೇ ಗಮನಿಸಿ, ಸಂವಿಧಾನ, ಸಂವಿಧಾನ, ಸಂವಿಧಾನ. ಸಂವಿಧಾನಾತ್ಮಕವಾಗಿ ನೀವು ಅವರಿಗೆ ಪರಮಾಧಿಕಾರ ಕೊಟ್ಟಿದ್ದೀರಾ? ಅದೇ ಪ್ರಶ್ನೆ ಮಾಡಿ ಮೊದಲು. ಆ ಪ್ರಶ್ನೆಗೆ ಉತ್ತರ ಕೊಡಿ. ನರಸಿಂಹರಾವ್ ಕಾಲದಲ್ಲಿ, ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನೀವೇನು ಅವರ ತುಷ್ಟೀಕರಣಕ್ಕಾಗಿ ದೇಶದ್ರೋಹಿ ಕೆಲಸವನ್ನು ಮಾಡಿದ್ದೀರೋ, ಪರಮಾಧಿಕಾರವನ್ನು ಕೊಟ್ಟಿದ್ದೀರೋ, ಆ ಪರಮಾಧಿಕಾರಕ್ಕೆ ಸಂವಿಧಾನದ ನೆಲೆ ಒದಗಿತ್ತೇ? ಅದಕ್ಕೆ ಅವಕಾಶ ಇತ್ತೇ? ಕಾನೂನಿನ ಪ್ರಕಾರ ಅದನ್ನು ನೀವು ಮಾಡಿದ್ದು ಸರಿಯೇ? ಇದು ಪ್ರಶ್ನೆ. ಈಗ ಏನಾಗಿದೆ ನೋಡಿ, ಏಕರೂಪದ ನಾಗರಿಕ ಕಾನೂನು ಕೂಡ, ಕಾಮನ್ ಸಿವಿಲ್ ಕೋಡ್ ಕೂಡ ಈಗ ಮಂಡಿಸಲ್ಪಡ್ತದೆ. ವಕ್ಫ್ ಬೋರ್ಡಿನ ಈ ತಿದ್ದುಪಡಿ ಇವರು ಏನು ಲಾಗ ಹಾಕಿದ್ರು, ಈಗ ಅದು ಈ ಸರಿ ಪಾಸ್ ಆಗತ್ತೆ. ಪಾಸ್ ಆದಮೇಲೆ ಇವರು ಅಟಾಟೋಪ ಎಲ್ಲ ನಿಲ್ತದೆ, ಸ್ಕ್ರೂಟಿನೈಸ್ ಆಗತ್ತೆ.
ಇಲ್ಲಿವರೆಗೆ ಬೇಕಾಬಿಟ್ಟಿ ಒಳಗಾಕೊಂಡು ಜಮೀನುಗಳೆಲ್ಲ ಸ್ಕ್ರೂಟಿನ್ ಆಗ್ತದೆ, ಪರಿಶೀಲನೆಗೆ ಒಳಪಡ್ತದೆ, ಒಂದು ಸ್ಟ್ರೀಮ್ ಲೈನ್ ಆಗ್ತದೆ. ಒಂದೊಂದಾಗಿ ಈಗ ಜನ ಪರವಾದಂಥ, ದೇಶದ ಪರವಾದಂಥ ಒಂದೊಂದೇ ಕಾನೂನಿನ ತಿದ್ದುಪಡಿ, ಒಂದೊಂದೇ ಹೆಜ್ಜೆಯನ್ನು ಮುಂದಿಡ್ತಾ ಇದೆಯಲ್ಲ NDA ಸರ್ಕಾರ, ಅವರಿಗೆ ಇದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಜನಪರವಾದಂಥದ್ದು, ದೇಶದ ಪರವಾದಂಥದ್ದು, ದೇಶದ ಅಭಿವೃದ್ಧಿ ಪರವಾದಂಥದ್ದು, ಯಾವುದೇ ಒಂದು ಸಮುದಾಯವನ್ನು ತುಷ್ಟೀಕರಣ ಮಾಡದೇನೆ ಎಲ್ಲ ಸಮುದಾಯವೂ ಒಂದೇ ಅನ್ನುವಂಥ ಭಾವದಲ್ಲಿ ಹೊರಟಂಥದ್ದು, ಇವೆಲ್ಲವನ್ನ ನೋಡ್ತಾ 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 ಈ ಅಧಿಕಾರ ಇಲ್ಲದೇನೆ ಮತ್ತೆ ಬಂದ ಬಂದ ಚುನಾವಣೆಯಲ್ಲಿ ಎಲ್ಲ ಸೋಲುಗಳ ಸರ್ದಾರ, ಶತಮಾನಂ ಭವತಿ ಅಂತ ನಾವು ಹರಿಸ್ತೇವಲ್ಲ, ಅದೇ ಥರ ಇವನು 100 ಚುನಾವಣೆಗಳಲ್ಲಿ ಸೋತ ಉದಾಹರಣೆಗಳು ಈಗ ದಾಖಲಾಗ್ತಾ ಇದೆ. ದೆಹಲಿಯಲ್ಲಂತೂ ಸಂಪೂರ್ಣ ಸೊನ್ನೆ ರಾಜಕೀಯ. ಇಂಥ ಒಂದು ದುರ್ಭಿಕ್ಷ ಸ್ಥಿತಿ ಕಾಂಗ್ರೆಸ್ಸಿಗೆ ಏನು ಬಂದು ಒದಗಿದೆ, ಅದರಲ್ಲಿ ಈಗ ಅವರಿಗೆ ಕೊನೆಯ ಅಸ್ತ್ರ ಇದು. ಇದನ್ನು ಕಳ್ಕೊಂಡ್ರೆ ಮುಸ್ಲಿಮರು ಕೈ ಬಿಡ್ತಾರೆ ಇವರನ್ನ. ವಕ್ಫ್ ತಿದ್ದುಪಡಿ ಬಿಲ್ಲನ್ನು ನಿಮಗೆ ತಡಿಲಿಕ್ಕಾಗ್ಲಿಲ್ಲಲ್ಲ, ನಿಮ್ಮನ್ನು ಯಾಕೆ ನಾವು ನಂಬಬೇಕು, ನಾವು ಯಾಕೆ ನಿಮಗೆ ಮತ ಹಾಕಬೇಕು, ಆದ್ರಿಂದ ನಮ್ಮ ದಾರಿ ನಮಗೆ ಅಂತ ಅವ್ರು ಹೊರಡ್ತಾರೆ. ಅದು ಗೊತ್ತಿದೆ ಖರ್ಗೆ ಅಂತವರಿಗೆ. ಆದ್ರಿಂದಲೇ ಇದ್ದಬದ್ದ ಶಕ್ತಿಯನ್ನೆಲ್ಲ ಹಾಕಿ ಆರೋಗ್ಯ ಗೀರೋಗ್ಯ ಯಾವುದರ ಬಗ್ಗೆ ಯೋಚನೆ ಮಾಡದೇನೆ ಏನು ಗುಡುಗಿದ್ದು ಮಿಂಚಿದ್ದು ಅಬ್ಬರಿಸಿದ್ದು ದೇಶದ ಪರವಾಗಿ ಜನಹಿತಕ್ಕಾಗಿ ಸಾಮೂಹಿಕವಾದಂಥ ಒಂದು ನ್ಯಾಯಬದ್ಧವಾದಂಥ ನೆಲೆಯನ್ನು ತರಬೇಕು, ಏಕಪಕ್ಷೀಯವಾಗಿ ಒಂದು ವೋಟ್ ಬ್ಯಾಂಕಿನ ರಾಜಕಾರಣದ ತುಷ್ಟೀಕರಣಕ್ಕಾಗಿ ಮಾಡಿದಂಥ ಈ ಕಾಂಗ್ರೆಸ್ಸಿನ ದೇಶದ್ರೋಹಿ ಕೆಲಸಗಳನ್ನು ಒಂದು ಜನಸಮ್ಮತವಾದಂಥ ಕೆಲಸಕ್ಕೆ ಅದನ್ನು ತರ್ಜುಮೆಗೊಳಿಸಬೇಕು ಅಂತ ಹೊರಟಂಥ NDA ಸರ್ಕಾರದ ಅದ್ಭುತವಾದಂಥ ಚಾರಿತ್ರಿಕವಾದಂಥ ಒಂದು ಹೆಜ್ಜೆಯನ್ನು ವಿರೂಪಗೊಳಿಸುವ, ಅದನ್ನು ವಿರೋಧಿಸುವ ನೆಲೆಯಲ್ಲಿ ನೀವು ದೇಶ ವಿರೋಧಿಗಳಾಗ್ತಾ ಇದ್ದೀರಿ ಖರ್ಗೆ ಅವರೇ. ನೀವು ಸಮೂಹವನ್ನು ಅಂತ ಹೇಳಿದ್ರಲ್ಲ, ಸಮೂಹ ಅನ್ನೋದು ನೀವು ಹಿಂದೂ ಸಮೂಹವನ್ನು ಇಟ್ಟುಕೊಂಡೇ ಮಾತಾಡ್ತಿದ್ದೀರಿ. ನಿಮಗೆ ಹಿಂದೂಗಳು ಬರ್ಬಾದಾದರೂ ಚಿಂತೆ ಇಲ್ಲ, ಹಿಂದೂಗಳ ದೇವಸ್ಥಾನ ನೆಲಸಮ ಆದರೂ ಚಿಂತೆ ಇಲ್ಲ, ಗಂಗೆ ಯಮುನೆ ಸರಸ್ವತಿ ಅಂತ ನದಿಯ ಪಾವಿತ್ರತೆಯನ್ನು, ಕಾವೇರಿ ನದಿಯಂಥ ಪಾವಿತ್ರತೆಯನ್ನು ಕೂಡ ನೀವು ಹೊಸಕಿ ಹಾಕ್ತೀರಿ. ನಿಮಗೆ ದೇಶದ ಯಾವುದೇ ಅಸ್ಮಿತೆ ಬೇಕಾಗಿಲ್ಲ, ದೇಶದ ಯಾವುದೇ ನೆಲೆಗಟ್ಟು ಬೇಕಾಗಿಲ್ಲ. ನಿಮಗೆ ಬೇಕಾಗಿರುವುದು ಕೇವಲ ಓಟು ಓಟು ಓಟು, ಅಧಿಕಾರ ಅಷ್ಟೇ. ಜೀವನ ಪೂರ್ತಿ ಅಧಿಕಾರ ಮಾಡಿದ್ರಿ, ದೇಶವ್ಯಾಪಿಯಲ್ಲಿ ಇಡೀ ನಿಮ್ಮದು ಚರಾಚರ ಆಸ್ತಿ ಇದೆ. ಬೆಂಗಳೂರಿನಲ್ಲಿ ನಿಮಗಿರುವ ಆಸ್ತಿಯನ್ನು ಲೆಕ್ಕ ಕೊಡಲಿಕ್ಕೆ ನಮ್ಮ ಹತ್ರ ಅಂಕಿ ಸಂಖ್ಯೆಗಳೇ ಇಲ್ಲ. ಏನು ಜನಕ್ಕೆ ಅರ್ಥ ಆಗೋದಿಲ್ಲ ಅಂತ ಭಾವಿಸಿದಿರಾ? ನೀವೇನು ಜನಪರ ರಾಜಕಾರಣ ಮಾಡಿದ್ದೀರಿ ಅನ್ನೋದನ್ನು ನಿಮ್ಮ ಕ್ಷೇತ್ರಕ್ಕೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ.
ಕೇವಲ DKಶಿ ಅವರು ಗಂಗೆಯಲ್ಲಿ ಹೋಗಿ ಮುಳುಗೆದ್ರು, ಕಾವೇರಿಯಲ್ಲಿ ಹೋಗಿ ಮುಳುಗೆದ್ರು, ನಮ್ಮ ಸಂಸ್ಕೃತಿಯನ್ನು ಕಾಪಾಡೋದು ನಮ್ಮ ಧರ್ಮ ಅಂತಂದ್ರು, ಅವ್ರ ಮೇಲೆ ಇವತ್ತು ಬ್ರಹ್ಮಾಸ್ತ್ರ ಬಿಡ್ಲಿಕ್ಕೆ ಹೊರಟಿದ್ದೀರಿ. ನಿಮ್ಮ ಒಳಗಿನ ವಿಷ ಹೊರಗೆ ಬರ್ತಾ ಇದೆ. ಅದಕ್ಕೆ ತಕ್ಕ ಶಾಸ್ತಿಯನ್ನು ಈ ದೇಶದ ಜನ ಮಾಡ್ತಾರೆ, ನೆನಪಿಡಿ. ವಕ್ಫ್ ಬಿಲ್ ತಿದ್ದುಪಡಿಯನ್ನು ವಿರೋಧಿಸ್ತಾ ವಿರೋಧಿಸ್ತಾ ನೀವು ಇಡೀ ದೇಶದ ಬಹುಸಂಖ್ಯಾತರ ಮನೋಧರ್ಮದ ವಿರುದ್ಧವಾಗಿ ಹೊರಟಿದ್ದೀರಿ. ಅದಕ್ಕೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಅದಕ್ಕೆ ಹೆಚ್ಚು ದಿನ ಬಾಕಿ ಇಲ್ಲ. ಅದಕ್ಕೆ ಬಹಳ ಕ್ಷಣಗಣನೆ ನಡೀತಾ ಇದೆ. ಅದನ್ನು ಅನುಭವಿಸಬೇಕು ನೀವು. ಬೆಂಕಿ ಬೀಳುವುದಲ್ಲ, ಬೆಂಕಿ ಹಾಕ್ತೀರಿ ನೀವು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದರ ಅರಿವು ಜನಕ್ಕಿದೆ. ನೀವು ಮಾತಾಡುವ ಪ್ರತಿಯೊಂದು ಮಾತಿನ ಹಿಂದೆ ನಿಮ್ಮ ಹತ್ರ ಎಂಥ ಒಂದು ವಿಷದ ಕುಂಡ ಇದೆ, ಎಂಥದ ಅಧಿಕಾರದ ರಾಜಕಾರಣಕ್ಕಾಗಿ ನೀವು ಏನು ಬೇಕಾದರೂ ಮಾಡ್ತೀರಿ ಅನ್ನುವಂಥ ತೀರ್ಮಾನಕ್ಕೆ ಜನ ಬಂದಾಗಿದೆ. ಅದಕ್ಕೆ ನಿಮಗೆ ಶಾಸ್ತಿ ತಕ್ಷಣದಲ್ಲೇ ಸಿಗಲಿದೆ, ಏನೂ ತೊಂದರೆ ಇಲ್ಲ. ಯಾವ ಬಿಲ್ಲನ್ನು ಯಾವುದನ್ನು ನೀವು ತಡೆಯಲಾರಿರಿ. ಮೊದಲಿನ ಸಂಸತ್ತಲ್ಲ ಇದು. ಅಲ್ಲಿ ಬಂದಂಥವರೆಲ್ಲರೂ ಪ್ರಜ್ಞಾವಂತ ಯುವ ಸಮುದಾಯ ಇದೆ. ಒಬ್ಬೊಬ್ಬರು ಎದ್ದು ನಿಂತು ಮಾತಾಡಿದರೆ ಅವರ ಮಾತಿಗೆ ಒಂದು ಉತ್ತರ ಕೊಡುವ ತಾಕತ್ತು ನಿಮಗಿಲ್ಲ. ಅಲ್ಲೂ ನಿಮ್ಮದು ಶೂನ್ಯ ಸಂಪಾದನೆ. ವಕ್ಫ್ ಬಿಲ್ಲನ್ನು ತಿದ್ದುಪಡಿಗೆ ಒಡ್ಡಲಿಕ್ಕೆ ಹೊರಟಂಥ NDA ಸರ್ಕಾರದ ಒಂದು ಚಾರಿತ್ರಿಕ ಕೆಲಸವನ್ನು ನೀವು ವಿರೋಧಿಸುವ ಮೂಲಕ ನೀವು ಬದಲಾಗಿಲ್ಲ ಮತ್ತು ನೀವು ತುಷ್ಟೀಕರಣದ ರಾಜಕಾರಣವೇ ನಿಮಗೆ ಮುಖ್ಯ, ದೇಶ ಮುಖ್ಯ ಅಲ್ಲ, ಭಾರತ ಮುಖ್ಯ ಅಲ್ಲ, ನಿಮಗೆ ಭವಿಷ್ಯವೂ ಮುಖ್ಯ ಅಲ್ಲ. ಇದು ನಿನ್ನೆಯ ನಿಮ್ಮ ರಾಜ್ಯಸಭೆಯ ಒಟ್ಟು ವರ್ತನೆ. ಕಾಂಗ್ರೆಸ್ಸಿನ ಇಡೀಯದಾದಂಥ ಒಂದು ಚಿಂತನೆ ಮತ್ತು ಅದರ ದೂರದರ್ಶಿತ್ವ, ಅದರ ಒಟ್ಟು ಅಧಿಕಾರ ರಾಜಕಾರಣದ ಚಿತಾವಣೆ, ಚಲಾವಣೆ, ಕುಮ್ಮಕ್ಕು, ಷಡ್ಯಂತ್ರ ಅದೆಲ್ಲವೂ ಖರ್ಗೆಯವರ ಮುಖದಿಂದ, ಬಾಯಿಂದ ನಿನ್ನೆ ಹೊರಗೆ ಬಂದದ್ದು ಅದೊಂದು ದುರಂತ ಅಲ್ಲ, ಅದು ಸೌಭಾಗ್ಯ. ಯಾಕೆಂತಂದರೆ ಇವರ ಹಣೆ ಬರ ಇಷ್ಟೇ, ಇವರ ಕೊನೆಗೂ ಎಲ್ಲಿ ಹೋಗಿ ನಿಲ್ತಾರೆ ಅಂತಂದರೆ ಅಲ್ಲಿಯೇ ಹೋಗಿ ನಿಲ್ತಾರೆ ಅನ್ನೋದನ್ನು ಅದು ಸಾಬೀತುಪಡಿಸಿದೆ. ನಮಸ್ತೆ.